ನಮ್ಮ ಅಕ್ಕನ ಮನೆಗೆ ಬಂದ್ರೆ ಒಳ್ಳೆ ಊಟನಾರು ಸಿಗುತ್ತೆ ಅಂತ ಅನ್ಬಿಟ್ಟು ಅಲ್ಲಿಂದ ಬರ್ತೀನಿ ಕೊಯಂಬತ್ತೂರಿಂದ. ಸಿಕ್ಕಿದೆ ಏನ್ ನನಗೆ ಓಟ್ಸ್. ಅಲ್ಲ, ನಮ್ಮ ಅಕ್ಕ ಅವರ ಯಜಮಾನ್ರು ಏನಂತ ಕರೀತಾರೆ ಅಂತ ಕೇಳಿದ್ರೆ ರೀ ಅಂತಾನೆ.
ನಿಂಗೆ ಫಸ್ಟ್ ಲೆಟರ್ ಮಗ್ನೆ ಅದು. ಅಪ್ಪನ ಅಮ್ಮ ಏನಂತ ಕರೆಯೋದು?
ಗಗನ ಫುಲ್ ಖುಷಿಯಾಗೋಳೆ, ಯಾಕಂದರೆ ಅವ್ರ ಅಮ್ಮನ ಹತ್ರ ಅಡುಗೆ ಮಾಡಿಸ್ಕೊತಾರೆ.
ಸುಮ್ನೆ
ನೋಡು, ಇವ್ರ ಮನೆಗೆ ಯಾರು ಬರಬೇಡಿ, ಬಂದವ್ರ ಹತ್ರ ಕೆಲಸ ಮಾಡಿಸ್ತಾರೆ ಅಂತ.
ಬರ್ಬೇಡಿ ಬರ್ಬೇಡಿ.
ಚೆನ್ನಾಗಿದ್ ಬಟ್ಟೆ ಯಾರು ಕೊಟ್ರು ನಿಂಗೆ?
ಚಳಿ ಗೈಸ, ರೋಡ್ ಅಂದ್ರೆ ನಂಗೆ ಭಯ.
ನೋಡಿ ಗೈ, ಶಿವಕುಮಾರ್ ಎಷ್ಟು ಬಿಸಿ. ಏ ಮೈಸೂರಲ್ಲಿ ಕಟ್ಸ್ತಾನೆ, ಹೊಸ ಮೈಸೂರು. ತಿಂತೀಯಮ್ಮ? Happy birthday to you.
Hello guys, welcome back.
Welcome back to Saga Stories YouTube channel.
Yes,
ತುಂಬ ಜನ ಕಮೆಂಟ್ ಹಾಕಿದ್ರಿ, ತುಂಬ ದಿನ ಆಯಿತು, 3 ದಿನ ಆಯಿತು ವ್ಲಾಗ್ ಹಾಕಿಲ್ಲ ಹಾಗಾಗಿ ಅಂತ.
daily vlogs ಮಾಡಿ ಅಂತ ಎಲ್ಲ.
ಅದಕ್ಕೆ ಇವತ್ತು ವ್ಲಾಗ್ ಮಾಡೋಣ ಅಂತ ಮಾಡ್ತಾಯಿದ್ವಿ.
ಎಸ್,
ಕಾರಣ ಏನಂದರೆ, ನಮ್ಮ ಮನೆಗೆ ಅತಿಥಿಗಳು ಬಂದಿದ್ದಾರೆ. ಬೆಳಗ್ಗೆ ಬೆಳಗ್ಗೆನೇ ನಮಗೆ ದರ್ಶನ ಕೊಟ್ಟಿದ್ದಾರೆ. ನಿನ್ನೆ ಒಬ್ಬಳು ರಾತ್ರಿ ತಡರಾತ್ರಿ ದರ್ಶನ ಕೊಟ್ಟಿದ್ದಾರೆ, ಬೆಳಗ್ಗೆ ಒಬ್ಬರು ದರ್ಶನ ಕೊಟ್ಟಿದ್ದಾರೆ. ಅವ್ರು ಯಾರು ಅಂತ ತೋರಿಸ್ತೀವಿ. ಅವರೇ ಏನೇ ಬೆಳಗ್ಗೆ ಮೃಷ್ಟಾನ್ನ ತಿಂತ ಇದೆಯಾ?
ನಮ್ಮನೆಗೆ ಬಂದು ತಿಂಡಿ
ಚಿಕನ್ ಬಿರಿಯಾನಿ
ನೋಡಿ ಗೈಸ್, ನಮ್ಮ ಅಕ್ಕನ ಮನೆಗೆ ಬಂದ್ರೆ ಒಳ್ಳೆ ಊಟನಾರು ಸಿಗುತ್ತೆ ಅಂತ ಅನ್ಬಿಟ್ಟು ಅಲ್ಲಿಂದ ಬರ್ತೀನಿ ಕೊಯಂಬತ್ತೂರಿಂದ. ಸಿಕ್ಕಿದೆ ಏನ್ ನನಗೆ ಓಟ್ಸ್.
ಅದು ಓ ಇವಳೇ ಮಾಡ್ಕೊಟ್ಟಿದ್ದು, ನಾನಲ್ಲ ಇವತ್ತು ಓಟ್ಸ್ ಮಾಡಿದ್ದು ಇವಳೇ ಇವತ್ತು.
ನಾನೇ ಮಾಡಿದ್ದು.
ಆ್ಯಂಡ್ ಇನ್ನೊಬ್ರು ನಮ್ಮ ಮನೆಗೆ ಗಗನವ್ರ ಅಮ್ಮ ಬಂದಿದ್ದಾರೆ.
ನಮ್ಮಮ್ಮ ಬಂದಿದ್ದಾರೆ.
ಎಸ್,
ನಮ್ಮಮ್ಮಂಗೆ ಓಟ್ಸ್ ಕೊಟ್ಟಿಲ್ಲ, ಅವ್ರು ತಿಂಡಿ ತಿನ್ಕೊ ಬಂದಿದ್ದಾರೆ.
ಯಾಕೆ ಅಂತ ಕೇಳಿದ್ರೆ,
ಇನ್ನು ತಿಂಡಿ ತಿನ್ಕೊಂಡ್ ಬಂದಿಲ್ಲ ಅಂದರೆ ಓಟ್ಸೆ ಫಿಕ್ಸು.
ಇಲ್ಲ ಇಲ್ಲ, ಆ ಹೋಟ್ಲಿಂದ ತರ್ತಾ ಇದ್ದೆ.
ಯಾಕೆ ಈ ತರ ಮಾಡ್ತೀರಾ ಅಂತ ಅಂದ್ರೆ ಡಯಟು ಅದು ಇದು ಅಂತ ಹೇಳ್ತಾರೆ. ಏನ್ ಮಾಡೋಣ ಇವ್ರಿಗೆ?
ಡಯಟು.
ಡಯಟ್ ಕೊಯಮತ್ತೂರು ಅಂತ ಅಂದ್ಬಿಟ್ಟು ಚೆನ್ನಾಗಿ ತಿಂತಾವಳೆ. ಎಲ್ಲ ಕೋಲಾರ್ಗಳಿಗೆ ಹೋಗಿದ್ಲಂತೆ, ಕಾರ್ಲರ್ ಹೋಗಿದ್ಲಂತೆ.
ಅಲ್ಲ, ತುಂಬ ಜನ ಕಮೆಂಟ್ ಹಾಕಿದ್ರು, ಗಗನಕ್ಕ ಸಣ್ಣ ಆಗಿದ್ದೀರಾ, ಗಗನಕ್ಕ ಸ್ಲಿಮ್ ಆಗಿದ್ದೀರಾ ಅಂತ.
ಇಲ್ಲಿ ಸಣ್ಣ ಇದ್ದೀನಿ, ದಪ್ಪ ಆಗ್ಬಿಡ್ತೀನಿ ಗೈಸ್, ಬೈದಾರು ನಂಗೆ. ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ?
ಈಗ ಸಣ್ಣ ಕಾಣಿಸ್ತಾ ಇದೆಯಾ? <laughs> ಅದು ಗೊತ್ತಾಗಲ್ಲ. Okay guys, welcome back again. ಇವತ್ತು ಏನೆಲ್ಲ ಆಗುತ್ತೆ ನಮ್ಮದು ಡೈಲಿ ಬ್ಲಾಗ್ ಆಗಿರುತ್ತೆ.
ಎಸ್, ಇವತ್ತೇನೇನು ಮಾಡ್ತೀವಿ, ಎಲ್ಲೆಲ್ಲಿ ಹೋಗ್ತೀವಿ, ಏನು ಪ್ಲಾನ್ಸ್ ಇಲ್ಲ, ಸುಮ್ಮನೆ ಸ್ಟಾರ್ಟ್ ಮಾಡಿದ್ದು ಆ ರ್ಯಾಂಡಮ್ ವ್ಲಾಗ್.
ನೋಡಿ, ನಮ್ಮ ಬ್ಲಾಗಲ್ಲಿ ವರ್ಚುವಲ್ ಅಪಿಯರೆನ್ಸ್ ಮಾಡ್ತಾಯಿದ್ದಾರೆ. ಓಯ್
ಏ ಮುಖ ತೋರ್ಸು.
ನೀ ಬಾರ ತೆಗೆ.
Shaurya is back on Saga Stories.
ಏ ಬರ್ತೀನಿ ಅಂದಲ್ಲ, ಯಾವಾಗ ಬರ್ತೀಯ?
Shaurya mummy is also back.
ಹೌದು, ಹೆಚ್ಕಳೆ.
ದಿನಕ್ಕೊಂದು 10 ಸತಿ ವಿಡಿಯೋ ಕಾಲ್ ಮಾಡಿ ಅವ್ರ ಅಕ್ಕಂಗೆ ಆ ಮಗುಗೆ ಹಿಂಸೆ ಕೊಟ್ಟಿಲ್ಲ ಅಂದರೆ ಈ ತಂಗಿದ್ರಿಗೆ ಸಮಾಧಾನ ಇಲ್ಲ.
ಅಲ್ಲ, ಆ ಮಗು ದೊಡ್ಡೋಳಾದ್ಮೇಲೆ ನೀ ಯಾಕೆ ಸತಿ ಕಾಲ್ ಮಾಡ್ತೀಯ ಚಿಕ್ಕಿ, ಕಟ್ ಮಾಡು ಫೋನ್ ಅಂತ ಹೇಳುತ್ತೆ.
ತೋರ್ಸೆ. ಏ ಕಾಣಿಸ್ತಿಲ್ಲ ಅವನು.
ಇನ್ನೇ ಒಂದೇ ವರ್ಷ, ಒಂದು ವರ್ಷ ಆದಮೇಲೆ ಫೋನ್ ಎತ್ತಿಸುತ್ತೆ ನೀವು ಫೋನ್ ಮಾಡಿದ್ರೆ.
ಶೌರ್ಮ, ಶೌರ್ಮ, ಪಪ್ಪನ ಹೆಸರೇನು ಮಗ್ನೆ?
ಶುರು ಮಾಡಿದ್ಲು.
ಚಿರು.
ಅವ್ನು ಹೇಳಲ್ಲ, ಇವ್ನು ಬಿಡಲ್ಲ
ಲೆಟರ್ ಓದ್ದಾ ಶೌರ್ಮ?
ಏನ್ ಗೊತ್ತಾ, ನಮ್ಮ ಅಕ್ಕನ ಅವ್ರ ಅಲ್ಲ, ನಮ್ಮ ಅಕ್ಕ ಅವರ ಯಜಮಾನ್ರು ಏನಂತ ಕರೀತಾರೆ ಅಂತ ಕೇಳಿದ್ರೆ ರೀ ಅಂತಾನೆ.
ಲೆಟರ್ ಓದ್ದ ಮಗ್ನೆ? ನಿಂಗೆ ಫಸ್ಟ್ ಲೆಟರ್ ಮಗ್ನೆ ಅದು.
ಅಂತಾನೆ.
ಮಗ್ನೆ, ಅಪ್ಪನ ಅಮ್ಮ ಏನಂತ ಕರೆಯೋದು? ಏನಂತ ಕರೆಯೋದು?
ರೀ
ರೀ ಅಂತ ಕರೀತಾ? ಇನ್ನೇನಂತ ಕರೀತಾ ಅಮ್ಮ? ಅಪ್ಪನ ಹೆಸರೇನು ಹೇಳ್ಬೇಕಪ್ಪ?
Problems of having braces. ಬೇಡ ಅಂದ್ರು ಹೋಗಿ ಹಾಕ್ಸ್ಕೊಬಿಟ್ಟು ಕನ್ನಡ ಮುಂದಕ್ಕೆ ನಿಂತ್ಕೊಂಡು ಕೇಳ್ತಾವಳೆ.
ಇಲ್ಲಿ ಒಂದ್ ಸ್ವಲ್ಪ ಇದಾಗ್ತೈತೆ, ಅದೆಲ್ಲ ತಿಂದಿದ್ದೆಲ್ಲ ಒಳಗೋಗಿ ಕುತ್ಕೊಳ್ಳುತ್ತೆ, ಕ್ಲೀನ್ ಮಾಡ್ಕೊಳಕ್ ಕಷ್ಟ.
ಜಿಂದಾಲ್ ಸ್ಟೀಲ್ ಹಾಕ್ಸ್ಕೋಬೇಕಾಯ್ತು ನೀನು, ಸ್ವಲ್ಪ ಗಟ್ಟಿ ಇರೋದು. JSW ಯಾವ್ದಾದ್ರು ಚೆನ್ನಾಗಿರೋ ಬ್ರ್ಯಾಂಡ್ದು.
ನನ್ನ ಹಲ್ಲಿಗೆ, ನನ್ನ ಮೇಂಟೆನೆನ್ಸ್ಗೆ ಯಾವ ಸ್ಟೀಲು ಏನು ವರ್ಕ್ ಆಗಲ್ಲ.
ಗಗನ ಫುಲ್ ಖುಷಿಯಾಗೋಳೆ, ಯಾಕಂದ್ರೆ ಅವ್ರ ಅಮ್ಮನ ಹತ್ರ ಅಡುಗೆ ಮಾಡಿಸ್ಕೊತಾಳೆ. ಅದಕ್ಕೆ ಕಾಯ್ತಾ ಇದ್ದಾರ, ಅದಕ್ಕೆ ಅಮ್ಮ ಇಲ್ಲೇ ಹೇಳ್ಕೊಬಿಡಮ್ಮ, ನನ್ನ ಆಮೇಲೆ ಹೋಗೋರಂತೆ ಚಂದ ಬಂದಳೆ ಅಂತ ಅಂದ್ಬಿಟ್ಟು. ನಮ್ಮ ನಮ್ಮ
The ಓನ್ಲಿ ಥಿಂಗ್ ಏನು ಹೆಸಿಟೇಷನ್ ಇಲ್ಲದೆ ಏನ್ ಅನ್ಕೋತಾರೋ ಅಂತೆಲ್ಲ ಕೇಳ್ದೆ ಕೇಳ್ಬೋದು ಅಂದ್ರೆ ಅದ್ ನಮ್ಮ ಅಮ್ಮನ್ ಮಾತ್ರ.
ಹ್ಮ್
ಸುಮ್ನೆ ನಾನ್ ತಂದೆ ನೋಡ್ಬೇಕಾಗಲ್ಲ, ಈ ತರ ಎಲ್ಲ ಬೇರೆಯವ್ರ ಹತ್ರ ಮಾತಾಡಕ್ಕಾಗುತ್ತಾ?
ಪಾಪ ಹಂಗನ್ಬಿಟ್ಟು ಸಾಂಬಾರು ಮಾಡಿಸ್ಕೊಬಿಡೋದು. ತೊಗರಿ ಕಾಳು ನಮ್ಮ ಮನೆಗೆ ಬಂದು ಒಂದು ವಾರ ಆಗಿತ್ತು ಗೈಸ್. ಇವತ್ತು
ಇವರು ಏನು ಕೆಲಸ ಮಾಡಲ್ಲ.
ಕೆಲಸ ಮಾಡಲ್ಲ,
ನನ್ ಕೈಲಿ ತೊಗರಿ ಕಾಳು ಎಲ್ಸಿದ್ಲು, ನಮ್ಮಮ್ಮನ ಕೈಲಿ ಅಡ್ಗೆ ಮಾಡಿಸ್ತಾಳೆ.
ಸಾಂಬಾರು ಮಾಡ್ಸ್ಕೊತಾಳೆ.
ತಿಂಡಿ ಏನ್ ಮಾಡ್ಕೊಡ್ತೀರಾ ಅಂತ ಕೇಳಿದ್ರೆ ಓಟ್ಸ್ ಮಾಡ್ಕೊಟ್ರು.
ಜನ ಕೇಳ್ಬಿಡು ಗೈಸ್, ಇವ್ರ ಮನೆಗೆ ಯಾರು ಬರಬೇಡಿ, ಬಂದವ್ರ ಹತ್ರ ಕೆಲಸ ಮಾಡಿಸ್ತಾರೆ ಅಂತ.
ಬರ್ಬೇಡಿ ಬರ್ಬೇಡಿ. ರಾತ್ರಿ ಊಟ ಕೇಳಿ, ನಾನು ಹೊರಗಡೆಯಿಂದ ಶವರ್ಮ ತರ ಕೇಳಿದೆ, ಅದನ್ನ ತಿಂದೆ. ರಾತ್ರಿ ಊಟ ಇಲ್ಲ, ಬೆಳಿಗ್ಗೆ ಓಟ್ಸ್
ಬರೀ ಶಾವರ್ಮ ಅಷ್ಟೇ ತಿಂದೇನೆ ನೀನು?
ಅಷ್ಟೇ.
ಒಳ್ಳೇದ್ ಬಿಡು.
ನಮ್ಮಮ್ಮ ಮಾಡಿದ ಅಡ್ಗೆ ತಿಂತಾ ಇದೀನಿ ಮಧ್ಯಾಹ್ನ.
ಒಟ್ನಲ್ಲಿ ಮನೆ ಊಟ ತಿನ್ನಕ್ ಬೈದ್ಯಾ, ತಿಂತಾ ಇದೀಯ ತಾನೆ?
ಏ ಜನಕ್ಕೆ ಖುಷಿ ಕಣೆ, ನಾವೇ ಅಡ್ಗೆ ಮಾಡ್ಕೊಟ್ರು ಪರವಾಗಿಲ್ಲ, ಸಚಿನ್ ಗಗನ ಮೀಟ್ ಮಾಡ್ತೀವಿ ಅಂತ.
ಚಿಪ್ಸ್ ಎಸ್ಬಿಡ್ಲು.
ಚೆನ್ನಾಗಿದ್ ಬಟ್ಟೆ ಯಾರು ಕೊಟ್ರು ನಿಂಗೆ? ನನ್ನ ಟೀ ಶರ್ಟು ನನ್ನ ಚಡ್ಡಿ, ಬಟ್ ಅದು ಅಫಿಷಿಯಲಿ ಗಗನಂದಾಗುತ್ತೆ. ಅವಳು ಅವಳ ತಂಗಿ ಕೊಟ್ಟವಳೆ ಆ ಕಡೆ ಅಂತ. ಚೆನ್ನಾಗಿತ್ತು ಕಣೆ,
ನಮ್ಮ ಅಕ್ಕನಿಂದ ಬಳುವಳಿ ಬಂದಿದೆ.
ಒಂದು ಫೋಟೋ ತಗೋತೀನಿ. ನನ್ನ ಬಿಟ್ಟು ಊಟ ಮಾಡಿದಿಲ್ಲ ನೀನು, ಬರತನಕ ಕಾದಿಲ್ಲ.
ನಂಗೂ ತುಂಬಾ ಹೊಟ್ಟೆ ಹಸಿವಾಗಿದ್ದು, ಕಾಯ್ದು ಕಾದು ಆಮೇಲೆ ತಿಂದೆ.
ಎರಡು ಮೊಟ್ಟೆ ಬೇರೆ, ಓ ಮೈ ಗಾಡ್, ಖುಷಿ. ನೀನಾಗ ಹೆಂಗೆ ಕೂತಿದ್ಯಾ? ಹೋಗ್ತಾ ಇದ್ದೀರಾ?
ಹೋಯ್ತಾ ಇದೀವಿ. ಟೈಮ್ ಆಯ್ತು.
ಡ್ಯೂಟಿ ಮುಗೀತಾ?
ಆ್ಯಂಡ್ ಗೈಸ್, ಈಗ ಇವರು ಹೋಯ್ತವ್ರೆ ಸಾತ್ಗಳಿ ಮನೆಗೆ. ಇಲ್ಲೇ ಇರಿ ಅಂತ ಅಂದ್ರೆ ಏನೋ ಈ ಚಂದು ಏನೋ ಬಿಟ್ಟು ಬಂದಿರೋಳ್ ಥರ ಅಲ್ಲಿ ಅರ್ಜೆಂಟ್ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ.
ನಾನ್ ಮೈಸೂರಿಗೆ ಬರೋದೇ ನಮ್ಮ ಮನೇಲಿ ಹೋಗಿ ಮಲ್ಕೊಳ್ಳೋದಕ್ಕೆ. ಇವ್ರ ಮನೆಗೆ ಬಂದ್ರೆ ನಂಗೆ ನೆಟ್ಟಿಗೆ ನಿದ್ದೆನೆ ಬರಲ್ಲ ಗೈಸ್.
ಓಹೋ, ಏನಕ್ಕೆ ನಮ್ಮಲ್ಲೇನು ಹಾಸಿಗೆ ಚುಚ್ತಾ ಇರುತ್ತಾ?
ಬಟ್ ಏನೋ ಒಂಥರ ಅದ್ ನಮ್ಗೆ ಎಮೋಷನ್ ನಮ್ಮನೆ.
ಆಮೇಲೆ ಆಟೋ ಬುಕ್ ಮಾಡ್ಕೊಂಡಿದ್ದಾರೆ, ಆಟೋದಲ್ಲಿ ಹೋಗ್ತಾ ಇದ್ದಾರೆ.
ಇವ್ರ ಮನೆಗೆ ಬಂದ್ರೆ ಆಟೋಗೆ ದುಡ್ಡು ಖರ್ಚಾಗೋಗುತ್ತೆ ನನ್ಗೆ.
ಸರಿ ಬಾಯ್ ಕಣಮ್ಮ.
ಬಾಯ್, ಹುಷಾರ್.
Guys, this is our attire. ಟೊಪ್ಪಿ ನೋಡ್ತಾ ಇದ್ದೀರಾ? ಇಲ್ಲಿ ನೋಡಿ ಟೊಪ್ಪಿ. ಯಾಕಮ್ಮ ಟೊಪ್ಪಿ?
ಚಳಿ ಗೈಸ್, ಆ ರೋಡ್ ಅಂದ್ರೆ ನಂಗೆ ಭಯ.
ಗಗನ, ಪ್ಲೀಸ್ ಯಾವ್ದಾದ್ರು ಬೇರೆ ರೋಡ್ ಕರ್ಕೊಂಡು ಹೋಗಮ್ಮ, ರೋಡ್ ಸಿಕ್ಕಾಪಟ್ಟೆ ಚಳಿ. ಗೈಸ್, ವಿಜಯನಗರ ಫೋರ್ ಸ್ಟೇಜಿಂದ ಊಟ್ಗಳಿಗೆ ಹೋಗ್ಬೇಕು ಒಂದು ರೋಡ್ ಇದೆ. ಆ ರೋಡ್ ಅಂತೂ ಲಿಟ್ರಲಿ ಫ್ರೀಸರ್ ಥರ ವರ್ಕ್ ಆಗ್ತಿರುತ್ತೆ.
ನಮ್ಮನೆ ಫ್ರೀಸರ್ ಉಸ್ಕೊಂಡಿರಲ್ಲ.
ಸಿಕ್ಕಾಪಟ್ಟೆ ಚಳಿ ಇದೆ, ಚಳಿ ಜಾಸ್ತಿ ಆಗ್ತಿದೆ ಇವಾಗ. ಅದಕ್ಕೆ ಟೊಪ್ಪಿ ಹಾಕೊಂಡಿದ್ದೀವಿ. ಟೊಪ್ಪಿ ಅಂತೂ ಒಂದು ವಾರದಿಂದ ಯೂಸ್ ಮಾಡ್ತಾ ಇದೀವಿ. ಅದೇ ಚಳಿ ನಿಮ್ಮೂರಲ್ಲಿ ಹೆಂಗಿದೆ ಕಮೆಂಟ್ ಮಾಡಿ.
ನಾನಂತೂ ಮನೇಲೂ ಹಾಕೊಂಡಿರ್ತೀನಿ ಟೊಪ್ಪಿ.
ಅಷ್ಟು ಚಳಿ ಇದೆ, ಚಳಿ ಜಾಸ್ತಿ ಆಗ್ತಾಯಿದೆ. ಸೊ ನಾವು ಚಳಿಲು ಬ್ಯಾಡ್ಮಿಂಟನ್ ಆಡೋಣ ಅಂತ ಹೋಗ್ತಾ ಇದೀವಿ guys. Getting ready for the war. ನನ್ನ ಜೊತೆ ಯುದ್ಧ ಮ್ಯಾಚ್ ಆಡೋಣ ಇವತ್ತು. ಯಾರು ಗೆಲ್ತಾರೆ?
ನೀನು.
ನಾನಂತ ಹೇಳ್ತಾರಮ್ಮ, ಒಂದು ತಿಂಗಳಿಂದ ಆಡ್ತಾ ಇದೀಯ ನೀನು, ಹೆಂಗಾಡ್ಬೇಕು ನೀನು? ಹಂಗೆ ಜಿಂಕೆ ಥರ ಆಡ್ಬೇಕು. ಸೊ ಗೈಸ್, ನಾವು 10 ನಿಮಿಷ ಲೇಟಾಗಿ ಬಂದಿದ್ವಿ. ಹೋಗಿ ನಮ್ಮ ಕೋರ್ಟ್ ಖಾಲಿ ಇದೆಯಾ ನೋಡ್ಬೇಕು ಫಸ್ಟು. ನಮ್ಮ ಕೋರ್ಟ್ ಕತೆ ನೋಡಿ, ಇವರು ರೆಗ್ಯುಲರಾಗಿ ವಾಟರ್ ಹಾಕಿದ್ದಾರೆ, ನಾರ್ಮಲಾಗಿ ಹಾಕತ್ತಾರ. ಚಳಿಗೆ ಬಿಸಿಲು ಬರ್ದೇನೆ ಗ್ರೌಂಡು ಡ್ರೈ ಆಗಿಲ್ಲ, ಫುಲ್ ವೆಟ್ಟಿದೆ, ಅದಕ್ಕೆ ಮಣ್ಣು ಹಾಕೋರು. ಇಲ್ಲೂ ಮಣ್ಣು ಸ್ಯಾಂಡ್ ಹಾಕಿದ್ದಾರೆ, ಇಲ್ಲೂ ಮೇಲ್ಗಡೆ ಸ್ಯಾಂಡ್ ಹಾಕ್ತಾರೆ. ಇವಾಗ ಆಡೋಕ್ಕಾಗಲ್ಲ, ಜಾರ್ತಾ ಇದೆ ಅಂತ.
ಯಾರು ಬಿದ್ದಿದ್ಯಮ್ಮ ನೀನಾಡು ಇಲ್ಲ, ನಾನು ಆ ಕಡೆ ಹೋಗ್ತೀನಿ.
ನಾನು ಹಿಂದೆ ಮುಂದೆಲ್ಲ ಓಡಾಡ್ತಾ ಇರ್ತೀನಿ, ಜಾರ್ಬಿಟ್ರೆ ಗೋವಿಂದ ಗೋವಿಂದ. ನನ್ನ ಕೋಟ ಮುಗೀತು ಗೈಸ್, ಇವಾಗ ಬಿಟ್ಕೊಟ್ಟಿದ್ದೀನಿ. ಶಿವಕುಮಾರ್ ತಂಗಿ ಮಾನಸ ಮತ್ತು ಗಗನ ಆಡ್ತಾ ಇದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಆಡ್ತಾರೆ ಅಂತ. ಅಯ್ಯೋ ಪಾಪ. ಹ್ಞೂ ಹ್ಞೂ ಚಳಿಗೆ ಇವಾಗ ಜಾಕೆಟ್ ಹಾಕೊಂಡೆ ಆಡ್ತಾ ಇದೀವಿಲ್ಲ, ಒಂಚೂರು ಸ್ವೆಟ್ಟೆ ಆಗಲ್ಲ. ಮುಂಚೆ ಎಲ್ಲ ಈ ಶೀಟೆಲ್ಲ ಫುಲ್ ಕಾದೋಗಿರೋದು, ಫುಲ್ ಸಿಕ್ಕಾಪಟ್ಟೆ ಹೀಟಿರೋದು ಒಳಗಡೆ. ಇವಾಗ ಏನು ಅನಿಸ್ತಲ್ಲ ಒಳಗಡೆ. 5 ಆಟ ಆಡ್ತಾರೆ, ಇವ್ರು ಬಿಡ್ತಾರೆ ಇಲ್ಲ ಅವ್ರು ಬಿಡ್ತಾರೆ. ನಾನು ಕರಿತಾಳೆ ಸುಸ್ತಾಯ್ತು ಬಾ ಅಂತ, ನಾನು ಒಂದು 5 ನಿಮಿಷ ಆಡ್ಬೇಕು. ಶಿವಕುಮಾರು ಇವತ್ತು ಕಾಣೆಯಾಗಿದ್ದಾರೆ, ಕಾಣಿಸ್ತಾ ಇಲ್ಲ, ಬ್ಯುಸಿ ಮ್ಯಾನ್, ನಮ್ಮ ಕೈಗೆ ಸಿಗ್ತಾ ಇಲ್ಲ. ಅಷ್ಟೇ ನೋಡಿ, ಹೇಳಿದ್ನಲ್ಲ, 5 ಆಟ ಆಡ್ತಾರೆ, 6ನೇದು ಶಟಲ್ ಬೀಳುತ್ತೆ.
ಹಾ, ನಂಗೆ ಸಾಕಾಯ್ತು. ಈಗ ಸಚಿನ್ ಹೋಗಿದ್ದಾರೆ ಆಟ ಆಡೋದಕ್ಕೆ. ಸಚಿನ್ ಇಷ್ಟೆಲ್ಲ ಆಡಿದ್ರೆ ಏನು ಅಲ್ಲಾಡೋದಿಲ್ಲ. ಸಚಿನ್ ಮ್ಯಾಚ್ ಆಡಬೇಕು, ಇಲ್ಲ ತುಂಬಾ ಫೋರ್ಸಲ್ಲಿ ಆಡಬೇಕು. ನಾವು ಸುಮ್ಮನೆ ಟಚ್ ಆಡ್ತೀವಿ ಅಷ್ಟೇ.
ನಾನು ಚೆನ್ನಾಗಿ ಆಡ್ಕೊಂಬಂದೆ, ಫುಲ್ ಸ್ವೆಟ್ ಆಗ್ಬಿಟ್ಟಿದ್ದೀನಿ. ಇಷ್ಟು ಸ್ವೆಟ್ಟೇ ಆಗ್ತಿರ್ಲಿಲ್ಲ ಇವತ್ತು, ಜಾಕೆಟ್ ಹಾಕೊಂಡು ಆಡಿರೋದಕ್ಕೆ ಈ ಸ್ವೆಟ್ ಆಗಿದ್ದೀನಿ. ಇಲ್ಲ ಅಂದರೆ ಫುಲ್ ಚಳಿ, ಸ್ವೆಟ್ಟೇ ಆಗಲ್ಲ ನಾನು.
ಗೈಸ್, ಅಪ್ಪ ಮುಗೀತು, ಒಳ್ಳೆ ಮ್ಯಾಚ್ ಆಡಿದ್ವಿ.
ನಾವು ಸೇರ್ಕೊಂಡು ಆಡಿದ್ವಿ, ಸಖತ್ತಾಗಿತ್ತು.
ಇವರಿಬ್ಬರನ್ನ
ನಾವೆರಡು ಮ್ಯಾಚ್ ಗೆದ್ವಿ.
ಒಂದು ಪಾಯಿಂಟಿನ ಒಂದು ಮ್ಯಾಚ್ ಗೆದ್ರು ಗೆದ್ರು ಬಿಡಿ.
ಎರಡು ಒಂದೊಂದು ಪಾಯಿಂಟ್ ಇಂದಾನೆ.
ಇನ್ನೊಬ್ರಿದ್ರಲ್ಲಿ ಅವ್ರು ಚೆನ್ನಾಗಿ ಆಡ್ತಾರೆ, ನಾವು ಬಿಗಿನರ್ಸು. ಇವಳು ನನ್ನ ಟೀಮು, ಎರಡು ಮ್ಯಾಚ್ ಸೋತ್ವಿ.
ನೀವು ಬಿಟ್ರಿ, ನಾನು ಬಿಟ್ಟೆ. ಅವ್ರ ಮುಂದೆ ಆಡ್ಕೊ ಅಂತ ಹಿಂದೆ ಬಿಡ್ತಾ ಇದ್ರು, ಹಿಂದೆ ಆಡ್ಕೊ ಅಂತ ಹಿಂದೆ ಬಿಡ್ತಿದ್ರು.
ಮಿಸ್ಕಮ್ಯುನಿಕೇಶನ್ ಆಗ್ತಾ ಇತ್ತು. ಎಲ್ಲ ನಿಮ್ಮ ಅಣ್ಣ ಬಗ್ಗೆ ಒಂದು ಸ್ಪೀಚ್ ಕೊಡು.
ಅವನಿನ್ನು ಕೆಲ್ಸದ ಹತ್ರನೇ ಇದ್ದಾನೆ.
ನೋಡಿ ಗೈಸ್, ಶಿವಕುಮಾರ್ ಎಷ್ಟು ಬ್ಯುಸಿ. ಏ ಮೈಸೂರಲ್ಲಿ ಕಟ್ಸ್ತಾನೆ, ಹೊಸ ಮೈಸೂರು.
ಹೊಸ ಮೈಸೂರೇನ್ ಕೊಡಿಸ್ತಲ್ಲ ಪಾಪ, ಒಪ್ಕೊಂಡಿರೋ ಕೆಲಸ ಮಾಡ್ತಾರೆ.
ಅಣ್ಣನ್ ಮಾತ್ರ ಬಿಟ್ಕೊಡಲ್ಲ ಏನಾದ್ರೂ ಪ್ರಪಂಚದಲ್ಲಿ ಯಾರು ಬಿಟ್ರು ಅಣ್ಣನ್ ಮಾತ್ರ ಬಿಡಲ್ಲ ಅವಳು.
ನೀವ್ ಅವ್ರನ್ನ ಬಿಟ್ಕೊಡ್ತೀರಾ?
ಓ, ನಾನ್ ನಮ್ಮನ್ ಬಿಟ್ಕೊಡ್ತೀವಿ ಒಂದೇ ಸತಿ ಬೇಕಾದ್ರೆ.
ಆಯ್ತು ಆಯ್ತು, ಬಿಟ್ಕೊಡ್ತೀವಿ, ರೇಗಿಸ್ತೀವಿ ನಾವು.
ಅವ್ನ ಮನೇಲಿ ಬಿಟ್ಕೊಡ್ತೀನಿ ಅಷ್ಟೇ.
ತಮಾಷೆಗ ನಿನ್ ತಮಾಷೆಗೂ ರೇಗ್ಸಲ್ಲ ನಿಮ್ಮ ಅಣ್ಣ. ನಾವು ರೇಗ್ಸ್, ನಾನು ಇವಳನ್ನ ರೇಗ್ಸೇ ರೇಗ್ಸ್ತೀನಿ. ನೀ ನಿಮ್ಮ ಅಣ್ಣ ಒಂದಿನ ರೇಗ್ಸೋದು ನೋಡೇ ಇಲ್ಲ ನಾನು.
ನಮ್ಮ ಮನೇಲಿ ರೇಗ್ಸ್ಕೊತೀನಿ, ಇಲ್ಲಿ ರೇಗ್ಸಲ್ಲ.
ಶಿವಕುಮಾರ್ ಏನ್ ಕೆಲಸ ಮಾಡ್ತಾರೆ ಕೇಳ್ತಿದ್ರಲ್ಲ ಗೈಸ್, ನೋಡಿ ಕೈಗೆ ಸಿಗ್ದಂಗ್ ಕೆಲಸ ಮಾಡ್ತಾವ್ರೆ.
ಶಿವಕುಮಾರ್ ಗುತ್ತಿಗೆದಾರ ಆಗ್ಬಿಟ್ಟಿದ್ದಾರೆ,
ರಿನೋವೇಷನ್ ಕೆಲಸ ಮಾಡಿಸ್ತಾ ಇದ್ದಾರೆ ಒಂದ್ ಫ್ರೆಂಡ್ ಮನೆದು.
ರಿನೋವೇಷನ್ ಕೆಲಸ ಮಾಡಿಸ್ತಾ ಇದಾರೆ. ಎಸ್, ಕೈಗೆ ಸಿಗ್ತಾ ಇಲ್ಲ. ಮ್ಯಾಚ್ ಆಡಕ್ ಬಂದ ಅಂದ್ರೆ ಲೆಕ್ಕ ಹಾಕಿ ಎಷ್ಟು ಮಟ್ಟಿಗೆ ಡೆಡಿಕೇಶನ್.
ಅವ್ನ್ ಬೆಳಗ್ಗೆ 9 ಗಂಟೆಲಿ ಹೋಗಿರೋದು.
ಅಲ್ಲ, ಏನ್ ಮಿಸ್ ಮಾಡಿದ್ರು ಬ್ಯಾಡ್ಮಿಂಟನ್ ಮಿಸ್ ಮಾಡಲ್ಲ, ಈಗ ಅದು ಮಿಸ್ ಆಗ್ತದೆ ಕೆಲ್ಸ.
ಪಾಪ ಬೈಕ್ ಅಂತ ಯಾಕೆ ಮಿಸ್ ಆಯ್ತಾಯ್ತು?
ಅಲ್ಲ, ಊಟನೇ ಮಿಸ್ ಮಾಡ್ತವ್ರೆ ಅವರು.
ಊಟ, ಬ್ಯಾಡ್ಮಿಂಟನ್ ಎಲ್ಲ ಮಿಸ್ ಆಗೋಯ್ತು ಇವತ್ತು ಪಾಪ. ಇವಾಗ ಹೋಗಿ ಷಷ್ಠಿ ಮುಗೀತಾ? ನಾಳೆ ನಾನ್ ವೆಜ್ ಫುಲ್ಲು ಫುಲ್ ಬ್ಯಾಟಿಂಗು.
ನಾಳೆ ಬೆಳಗ್ಗೆ ಹೇಳ್ಬಿಟ್ಟಿದ್ದೀನಿ ನಮ್ಮ ಅಮ್ಮಂಗೆ, ಬೆಳಗ್ಗೆ ಎದ್ದು ಹೋಗಿ
ಓ ಮಾ,
ಏನೇನು ಏನೇನು
ತಗೊಂಡು.
ನಾಳೆ ಅವ್ರ ಮನೆ ಹತ್ರನೇ ಹೋಗಿರೋಣ. ನಿಮ್ಮ ಮನೆ ಆಚೆ ಇರ್ತೀವಿ.
ನಾವು ಸ್ಮೆಲ್ ತಗೊಂಡು ದಬಾಕ್ಬಿಡ್ಬೋದು.
ಇಲ್ಲ ಮಾ, ಸ್ಮೆಲ್ ಅಲ್ಲಿ ಆಚೆ ಹೋಗಿ ಸುಮ್ಮನೆ ಹಿಂಗೆ ಹೋಗ್ಬಾರ್ದು. ಸಚಿನ್ ಏನ್ ನೀವು ಇಲ್ಲಿ ಬಂದ್ರಿ, ಬನ್ನಿ ಊಟ ಮಾಡಿ ಅನ್ಬೇಕು ಅವರು.
ಇನ್ನೂ ಡಿಸೈಡ್ ಆಗಿಲ್ಲ. ಒಟ್ನಲ್ಲಿ ಬೆಳಗ್ಗೆ ಹೋಗಿ ನಾನೇ ತಗೊಬರ್ತೇನೆ.
ಚಿಕನ್ ಬಿರಿಯಾನಿ ಫಿಕ್ಸ್ ಅಲ್ವಾ? ಚಿಕನ್ ಪಲಾವ್ ಒಂದು ಮಾಡ್ತೀರಾ?
ಪೆಪ್ಪರ್ ಚಿಕನ್ ಮಾಡ್ತೀಯಾ, ಇಲ್ಲ ಅಂದ್ರೆ ಲೆಮನ್ ಚಿಕನ್ ಏನೋ ಮಾಡ್ತೀಯಲ್ಲ?
ಪಲಾವ್ ಅಂತೂ ಮಾಡ್ತೀನಿ. ಇಲ್ಲ, ಮಟನ್ ಏನಾದ್ರು ತರಿಸ್ತಾರೆ ನಮ್ಮಪ್ಪ, ತುಂಬಾ ದಿವಸ ಆಯ್ತಲ್ಲ.
ಹಾ,
ಓ ಮಟನ್ ಸಾಂಬಾರ್ ಎಲ್ಲ ಇರುತ್ತೆ, ಚಿಕನ್ ಎಲ್ಲ ರೆಡಿ ಇರುತ್ತೆ. ನಾವು ಒಂದು ರೌಂಡ್ ಬರ್ತೀವಿ ಹಂಗಾರೆ.
ನಿಮ್ದು ಆಯ್ತಾ ಷಷ್ಠಿ?
ನಾವು ಷಷ್ಠಿ ಗಂಟ ಕಾಯ್ತಾ, ಕಾರ್ತಿಕ ಮುಗ್ದಿದ್ದೆ ಫುಲ್ ಬ್ಯಾಟಿಂಗ್.
ಕಾರ್ತಿಕ ಮುಗ್ದಾಯ್ತು.
ನಾನು ಕಾರ್ತಿಕ ಮುಗಿದ್ಮೇಲೆ ತಿಂದೆ, ಮನೇಲಿ ಮಾಡಿಲ್ಲ ಅಷ್ಟೇ.
ಇವ್ರ ಅಣ್ಣನೂ ಕಾರ್ತಿಕ ಆದ್ಮೇಲೆ ತಿಂದವ್ರೆ.
ನಾವೇ ಕರ್ಕೊಂಡು ತಿನ್ಸ್ಬಿಟ್ಟು ಕಳ್ಸಿದ್ವಿ.
ಮನೆಯಲ್ಲಿ ಷಷ್ಠಿ ಆದ್ಮೇಲೆ, ಮನೇಲಿ ಷಷ್ಠಿ ಆದ್ಮೇಲೆ ಮಾಡ್ತಾರೆ. ನಾಳೆ ಫುಲ್ಲು ಶಿವಕುಮಾರು ಮಾನಸ್ ಅವರೆಲ್ಲ ಸೇರ್ಕೊಂಡು ಫುಲ್ ಬ್ಯಾಟಿಂಗ್ ಮಾಡ್ತಾರೆ ಗೈಸ್.
ನಾಳೆ ಎಲ್ಲಾರ ಮನೇಲೂ ನಾನ್ ವೆಜ್, ನಾನ್ ವೆಜ್ ಮಾಡೋರ್ ಮನೇಲೆಲ್ಲ ಘಮ ಘಮ.
ನಮಗೂ ನಾಳೆ ದೊಡ್ಡ ನಾನ್ ವೆಜ್ ಊಟ ಇದೆ, ಏನು ಅಂತ ನಿಮ್ಗೆ ನೆಕ್ಸ್ಟ್ ಅವರ್ ಗೊತ್ತಾಗುತ್ತೆ.
ದೊಡ್ಡದಲ್ಲ, ಚಿಕ್ಕದು.
ಚಿಕ್ಕದು ಅಂದ್ರೆ ಕಾರ್ತಿಕ ಆದ್ಮೇಲೆ ದೊಡ್ಡದೇ ಅದು. ಸರಿ ಮನಸ, ಬಾಯ್,
ಬಾಯ್.
ಬಾಯ್.
ಸಿ ಯು. ಮಾ ತಿಂತೀಯಾ? ತಿಂತೀಯಮ್ಮ? Happy birthday to you.
ಹರ್ಷೀಸೋದು sneakers ಎರಡು ಇಷ್ಟ.
ಏ ತಿನ್ನಮ್ಮ, ಒಂದೇ ಒಂದು ಏನಾಗಲ್ಲ. ಅಷ್ಟೊಂದು ಬ್ಯಾಡ್ಮಿಂಟನ್ ಆಟ ಬೇವ್ರ ಸುರ್ತೀಯಲ್ಲ. ಬರೀ 99 ರೂಪಾಯಿ ಅಂತೆ. ಬನ್ನಿ ಮೇಡಮ್, ಬನ್ನಿ ಸರ್, ನಮ್ಮಲ್ಲಿ ಸ್ನೀಕರ್ಗಳಿಗೆ.
ಸ್ನೀಕರ್ಗಳಿಗೆ ಚಾಕ್ಲೇಟ್ ಹಾಕಿ ಕೊಡಲಾಗುವುದು.
ತಲೆ ಕೆಟ್ಟೋಗೈತೆ ಇವಳಿಗೆ.
ಚೆನ್ನಾಯ್ತದ, ಚೆನ್ನಾಯ್ತ.
ಹಾಂ, ಮನೇಲೇ ಐತಲ್ಲ ಬಾ.
ಎಷ್ಟಿದೆ?
100 ರೂಪಾಯಿ ಅಷ್ಟೇನಾ? ಅಲ್ಲಿ 129 ರುಪೀಸ್.
349 ಸ್ನೀಕರ್ಸ್ ಬ್ರೋ, 100 ರೂಪಾಯಿ ಯಾರು ಕೊಡ್ತಾರೆ ಬಾ.
ಏ ಇಲ್ಲೇ 175 rupees. Buy one get one ಅದು. ಚಲೋ, ಏನಕ್ಕೆ ಬಂದಿದೆ ಈಗ? ಸುಮ್ಮನೆ ನಮ್ಮ ಭಾಳ ಕೆಡಿಸ್ತಿಲ್ಲ.
Buy one at 175. ನಾನು ಮಮ್ಮಿಗೆ ಲಿಕ್ವಿಡ್ ಬೇಕಂತೆ ವಾಷಿಂಗ್ ಮಿಷಿನ್ ಲಿಕ್ವಿಡ್.
ಗಿಫ್ಟ್ ಕೊಡ್ತಾ ಇದೆಯಾ?
ಆ ಚಂದು ತಗೋಬಾ ತಗೋಬಾ ಅಂತಿದ್ರು, ಬಿಡು ನಾನೇ ತಗೋಬರ್ತೀನಿ ಬರ್ತೀನಲ್ಲ ಅಂತ.
ಇವಾಗ ನಾವು ಇಲ್ಲಿಂದ ಹೊಣೆಯರ್ಸುಪುರಕ್ಕೆ ವಾಷಿಂಗ್ ಮಿಷಿನ್ ಲಿಕ್ವಿಡ್ ತಗೊಳ್ಳೋಣ ಅಂತ ಬಂದಿದ್ದೀವಿ. ಮೈಸೂರಿಂದ ಹೊಣೆಯರ್ಸುಪುರಕ್ಕೆ ವಾಷಿಂಗ್ ಮಿಷಿನ್ ಲಿಕ್ವಿಡ್ ತಗೊಂಡ.
4 kg dumbbell, 4 kg dumbbell ಬರಲ್ಲ, 4 litre.
ಎಷ್ಟು ಕೆಜಿ ಇದು? 4 litre. KG wise ಜಾಸ್ತಿ ಇರಬೇಕೇನೋ. ತಗೊಂಡು ಎಷ್ಟು ರೂಪಾಯಿ ಇದು?
This is MRP 799, selling price 563.
563. ಬನ್ನಿ.
So bring this.
ಹೊಣೆಯರ್ಸುಪುರಕ್ಕೆ ಹೆಂಗೆ ತಲುಪಿಸ್ತೀರಾ ಇದನ್ನ? ಬಸ್ಗೆ ಹಾಕ್ತೀರಾ?
ಇಲ್ಲ, ನಮ್ಮಮ್ಮ ತಗೋಗ್ತಾರೆ. ಇಲ್ಲ, ನಮ್ಮ ಅಪ್ಪ ತಗೋಗ್ತಾರೆ ಅಲ್ಲಿ.
ಹಾಂ, ಓಕೆ.
ಬೇರೆ ಏನಿಲ್ಲ ನೀವು
ಬೇರೆ ನೋ ರಿಸ್ಕ್. ಗೈಸ್, ನಾವು ನಮ್ಮ ಫೇವ್ರೆಟ್ ಬೆಳ್ಳುಳ್ಳಿ ಪಿಕಲ್ ತಗೊಳ್ಳೋಣ ಅಂತ ಬಂದಿದ್ದೀವಿ. ನಮ್ಮ ಪಿಕಲೆಲ್ಲ ಯಾರಮ್ಮ ಖಾಲಿ ಮಾಡಿರೋದು? ಎಷ್ಟು ಸಖತ್ತಾಗಿರೋದು ಗೊತ್ತಾ ಗೈಸ್ ಇದು. ಏನು ಸಾಂಬಾರು ಏನು ಮಾಡಿಲ್ಲ ಅಂದರೆ ಜಸ್ಟ್ ಮೊಸರಿಗೆ ಹಾಕಿ ಉಪ್ಪಿನಕಾಯಿ ಹಾಕಿ ತಿನ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ಒಂದ್ಸಲ.
ಇದು ಸ್ವಲ್ಪ ಕೊಡಿ ಟ್ರೈ ಮಾಡೋಕ್ಕೆ.
ಇದು ಭೋಗರಾಜು ಅಂತ ಬ್ರ್ಯಾಂಡು, ಬೆಳ್ಳುಳ್ಳಿ ಪಿಕಲ್ ಚೆನ್ನಾಗಿರುತ್ತೆ.
ನಮಗೆ ಮಾವಿನಕಾಯಿ ಎಷ್ಟು ಇಷ್ಟಪಡ್ತೀವಿ, ಅದೇ ಇಷ್ಟ ಆಗಲಿಲ್ಲ. ಜಿಂಜರ್ ತಿಂದು ತಿಂದು.
ಮಾವಿನಕಾಯ್ದು ಇಷ್ಟ ಆಗಲಿಲ್ಲ ನಮಗೆ, ಬೆಳ್ಳುಳ್ಳಿದು ಫೇವ್ರೇಟ್ ಆಗಿಬಿಟ್ಟಿದೆ. ಇಲ್ಲೊಂದು 100 ವೆರೈಟಿ ಆಫ್ ಪಿಕಲ್ಸ್ ಇದೆ, ಅದರಲ್ಲಿ ನಮಗೆ ಬೆಳ್ಳುಳ್ಳಿನೇ ಫೇವ್ರೇಟ್. ಹೊಟ್ಟೆ ಹಸ್ತೈತೆ ಅಂದ್ಬಿಟ್ಟು ಉಪ್ಪಿನಕಾಯಿ ತಿಂತಾ ಇದ್ದೀರಮ್ಮ.
ಇದು ಚೆನ್ನಾಗಿದೆ, ಟೊಮೆಟೊ ಪಿಕ್ಕಲ್ ಅಲ್ಲಿ.
ಯಾವುದು? ಟೊಮ್ಯಾಟೋದಾ?
ಆ ಥರನೇ ಇದೆ.
ಅದೇ ತಗೋಬೋದಾಯ್ತಲ್ಲ
ಅದಕ್ಕೆ ನೋಡೋಕೆ ಮುಂಚೆ
ನೆಕ್ಸ್ಟ್ ಟೈಮ್. ಎಷ್ಟಮ್ಮ ಕೆಲಸ ಮಾಡ್ತೀಯಾ, ಬೇಜಾರಾದ್ರೂ ಆಗಲ್ಲಮ್ಮ ನಿಂಗೆ? ಎಷ್ಟಮ್ಮ ದುಡಿತೀಯ ಮನೆಗೋಸ್ಕರ, ಸಚಿನ್ಗೋಸ್ಕರ, ನನಗೋಸ್ಕರ ಎಷ್ಟಮ್ಮ ದುಡಿತೀಯ ನೀನು?
ಕೆಲ್ಸದೋಳಲ್ಲ ಕೆಲ್ಸದೋಳ
ಅಮ್ಮ, ನೀನು ಹುಟ್ಟಿರೋದೇ ನಂಗೆ ದುಡಿಯೋಕ ಅಂತ.
red cloth danger.
danger ಅಂತ ತೋರಿಸ್ತಾ ಇದೆಯಾ? Danger,
I am danger, please be careful
you are danger. If you think you bad, I am your dad.
because even you are wearing red.
<laughs> ಅಷ್ಟೇ ಗೈಸ್, ಇವತ್ತೊಂದು ದಿನ ಈ ಥರ ಇತ್ತು. ಮನೆಗೆ ಬಂದಿದ್ರು, ಹೋದರು, ಎಲ್ಲ ಆಯಿತು. ಆ್ಯಂಡ್ ಗೈಸ್, ನಾಳೆ ನಾವು ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ತುಂಬ ಒಂದು ವರ್ಷ ಆಯಿತು
ಲಾಸ್ಟ್ ಇಯರು ಇದೇ ಟೈಮಲ್ಲಿ ಹೋಗಿದ್ವಿ, ಮದುವೆ ಆಗಿದ್ದು ಹೊಸದ್ರಲ್ಲಿ 1 ವೀಕ್ ಆದಮೇಲೆ. ಈ ಇಯರು ಇದೇ ಟೈಮಲ್ಲಿ ಹೋಗ್ತಾ ಇದ್ವಿ. ಅದೇ ಲಾಸ್ಟ್ ಇಯರ್ ವ್ಲಾಗ್ಸ್ ಮಾಡ್ತಿರ್ಲಿಲ್ಲ, ಸೊ ನಿಮಗೆ ಯಾವುದು ನಮ್ಮ ಮನೆ ದೇವರು ಅಂತ ಗೊತ್ತಿಲ್ಲ.
ನಮ್ಮ ಮನೆ ದೇವ್ರು ಏನು ತೋರಿಸಿಲ್ಲ.
ಸೊ
ನಾಳೆ ಅದೇ ನನ್ನ ಮನೆ ದೇವರು, ಗಗನಂಗೂ ಮನೆ ದೇವರಿಲ್ಲ.
<laughs>
ನಮ್ಮ ಮನೆ ದೇವ್ರ ದರ್ಶನ ಮಾಡ್ಕೊಬೋಣ ಅಂತ ಹೋಗ್ತಾ ಇದ್ದೀವಿ. ನಾಳೆ ವ್ಲಾಗಲ್ಲಿ ಸಿಗ್ತೀವಿ ನಮ್ಮ ಕುಟುಂಬ ಸಮೇತರಾಗಿ.
ಎಸ್, ಯಾರ್ಯಾರು ತಿರುಪತಿ ಮಿನಿ ವ್ಲಾಗ್ ಚೆಕ್ ಮಾಡಿಲ್ಲ, ಮಿನಿ ವ್ಲಾಗ್ ಅಪ್ಲೋಡ್ ಮಾಡಿದ್ದೀವಿ. ಶಾರ್ಟ್ಸ್ ಚೆಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಪ್ರೀತಿ ತೋರಿಸಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ.
ಬಾಯ್.